ಇವತ್ತಿನ ಸಂಚಿಕೆಯಲ್ಲಿ ಈ ಚಿಯಾ ಸೀಡ್ಸ್ ಅನ್ನು ಹೇಗೆ ಉಪಯೋಗಿಸೋದು, ಏನು ಉಪಯೋಗ ಇದರಿಂದ, ಏನು ವಿಶೇಷತೆ ಇದೆ.
ಸೀಡ್ಸ್ ಮತ್ತೆ ಸಬ್ಜಾ ಸೀಡ್ಸ್ ಸೇಮ್ ಅಂತ ಅನ್ಕೋತಾರೆ. ಸೊ ಇದೆರಡು ಡಿಫ್ರೆಂಟ್, ಸೇಮ್ ಅಲ್ಲ. ಸೊ ಡಿಫ್ರೆನ್ಸ್ ಏನಿರುತ್ತೆ ಅಂದ್ರೆ ಚಿಯಾ ಸೀಡ್ಸ್ ಬ್ರೌನ್ ಕಲರ್ ಅಲ್ಲಿ ಇರುತ್ತೆ. ಅದರ ಸೀಡ್ಸ್ ನೋಡುವಾಗ ಕಲರ್ ಬ್ರೌನ್ ಇರುತ್ತೆ, ನೀರಲ್ಲಿ ಹಾಕುವಾಗ ಸ್ವಲ್ಪ ಚಿಕ್ಕದಿರುತ್ತೆ. ಅದೇ ರೀತಿ ಸಬ್ಜಾ ಸೀಡ್ಸ್, ಬೇಸಿಲ್ ಸೀಡ್ಸ್, ಕಾಮಕಸ್ತೂರಿ ಬೀಜ ಅಂತ ಏನ್ ಹೇಳ್ತೇವೆ, ಅದು ಕಪ್ಪು ಕಲರ್ ಅಲ್ಲಿ ಇರುತ್ತೆ. ಸೊ ನೀರಿಗೆ ಹಾಕುವಾಗ ಚಿಯಾ ಸೀಡ್ಸ್ ಗಿಂತ ಸ್ವಲ್ಪ ದಪ್ಪ, ಜಾಸ್ತಿ ದೊಡ್ಡದಾಗುತ್ತೆ ಅಂತ. ಸೊ ಇದು ಕಂಪ್ಲೀಟ್ ಎರಡು ಡಿಫ್ರೆಂಟ್.
ಸೊ ಒಂದು ಚಮಚ ಚಿಯಾ ಸೀಡ್ಸ್ ಅನ್ನ ಒಂದು ಗ್ಲಾಸ್ ಕುಡಿಯೋ ನೀರಿನಲ್ಲಿ ಹಾಕಿಡಿ. ಒಂದ್ ತಾಸು ಬಿಟ್ಟು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು, ಸ್ವಲ್ಪ ಬೆಲ್ಲವನ್ನು ಹಾಕೊಂಡು ಪಾನಕ ತರ ಮಾಡ್ಕೊಂಡು ಕುಡಿದು ಬಿಡಿ. ಬಹಳ ರುಚಿ ಆಗತ್ತೆ, ತಂಪು ಆರೋಗ್ಯ, ದೇಹಕ್ಕೆ ಆರೋಗ್ಯಕ್ಕೂ ಬಹಳ ಒಳ್ಳೇದು. ಈ ಒಂದು ಒಳ್ಳೆಯ ಸೀಡ್ಸ್ ಅನ್ನ ಉಪಯೋಗಿಸೋದ್ರಿಂದಾಗಿ ನಿಮ್ಮ ಪರಿಪೂರ್ಣ ಆರೋಗ್ಯ ಸಿಗ್ಲಿಕ್ಕೆ ತುಂಬಾ ಸಹಾಯ ಆಗತ್ತೆ.
benefits ಏನು, ಯಾವ ರೀತಿ ಇದು ನಮ್ಮ ಹೆಲ್ತ್ ಗೆ ಹೆಲ್ಪ್ ಆಗುತ್ತೆ ಅಂದ್ರೆ ಸ್ಕಿನ್ ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸ್ಕಿನ್ ಡ್ಯಾಮೇಜ್ ಆಗಿದೆ, ಸ್ಕಿನ್ ರಿಂಕಲ್ಸ್ ಇದೆ, ಗ್ಲೋಯಿಂಗ್ ಗೆ ಇದಕ್ಕೆ ಹೆಲ್ಪ್ ಆಗುತ್ತೆ. Because ಇಲ್ಲಿ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರೋದ್ರಿಂದ ಸ್ಕಿನ್ ಹೆಲ್ತ್ ತುಂಬಾ ಹೆಲ್ಪ್ ಆಗುತ್ತೆ.
ನಿಮ್ಮ ಚರ್ಮದ ಆರೋಗ್ಯ ಚೆನ್ನಾಗಾಗ್ಬೇಕಾ, ನೀವು ಸೌಂದರ್ಯವನ್ನ ಹೆಚ್ಚಿಸ್ಕೊಳ್ಬೇಕಾ, ನಿಮ್ಮ ಚರ್ಮದ ಸುಕ್ಕು ಕಡಿಮೆ ಆಗ್ಬೇಕಾ, ನಿಮ್ಗೆ ನಿಮ್ಮ ಕಲರು ಪಳಪಳ ಹೊಳೆಯುವಂತೆ ಆಗ್ಬೇಕಾ, ಖಂಡಿತವಾಗಿ ಚಿಯಾ ಸೀಡ್ಸ್ ಅಲ್ಲಿ ಹೆಲ್ಪ್ ಮಾಡುತ್ತೆ. ಸೊ ಚಿಯಾ ಸೀಡ್ಸ್ ಅನ್ನು ನೀವು ಉಪಯೋಗಿಸೋದ್ರಿಂದಾಗಿ ಚರ್ಮದ ಆರೋಗ್ಯ ಇಂಪ್ರೂವ್ ಆಗ್ಲಿಕ್ಕೆ ಸಹಾಯ ಆಗುತ್ತೆ.
ವೆಯ್ಟ್ ಲಾಸ್, ಈಗ ತುಂಬಾ ಜನರು ಚಿಯಾ ಸೀಡ್ಸ್ ಅನ್ನು ವೆಯ್ಟ್ ಲಾಸ್ ಗೆ ಉಪಯೋಗಿಸ್ತಾರೆ. ಸೊ ಮೇನ್ಲಿ ಯಾಕೆ ಅಂದ್ರೆ ಇದನ್ನು ಉಪಯೋಗಿಸುವಾಗ ಬೇಗ ಹೊಟ್ಟೆ ಫುಲ್ಲುನು ಆಗುತ್ತೆ.